ಅಭೂತಪೂರ್ವ ಜಯ ಸಾಧಿಸಿಕೆ ಏನು ಪಟಾಕಿ ಸಿಡಿಸಿ ಸಂಭ್ರಮಾಚರಣೆ ಮಾಡಲಿಕ್ಕೆ ಬಂದಿರತಕ್ಕಂಥ ನಮ್ಮ ನಿಕಟಪೂರ್ವ ಅಧ್ಯಕ್ಷರಾದಂಥ MIT ಸ್ವಾಮಿ ಅವರೇ ಹಾಗೂ ನಮ್ಮ ಅವರೇ, ನಮ್ಮ ನಗರ ಘಟಕದ ಪ್ರಧಾನ ಕಾರ್ಯದರ್ಶಿ ಆಗಿದ್ದ ರಾಜೇಂದ್ರ ಅವರೇ, ಹಾಗೂ ನಮ್ಮ ಮಹಿಳಾ ಮೋರ್ಚಾ ಅಧ್ಯಕ್ಷರಾದಂಥ ಪವಿತ್ರಮ್ಮನವರೇ ಹಾಗೂ OBC Morcha ಅಧ್ಯಕ್ಷ ರಂಗನಾಥ್ ಅವರೇ, ನಮ್ಮ ಪ್ರಹ್ಲಾದ್ ಅವರೇ ಹಾಗೂ ಸಿದ್ಲಿಂಗಪ್ಪ ಅವರೇ, ಮತ್ತು ನಮ್ಮ ಬಿಹಾರದಲ್ಲಿ ಹಿಂದೆಂದಿಗಿಂತನೂ ಅಭೂತಪೂರ್ವವಾದಂಥ NDA ಒಂದು ಜಯ ಸಾಧಿಸಿದೆ ಅಂದರೆ ಅದು ಅಲ್ಲಿನ ಅಭಿವೃದ್ಧಿಗೋಸ್ಕರ ಜನ ಮತದಾನ ಮಾಡಿದ್ದಾರೆ ಅನ್ನೋದು ಸ್ಪಷ್ಟವಾಗಿ ಗೊತ್ತಾಗುತ್ತೆ. ಇದು ಮೂರನೇ ಸಾರಿ ಮೂರು ಅವಧಿಗಳನ್ನು ಮುಗಿಸಿ ನಾಲ್ಕನೇ ಅವಧಿಗೆ ಇಂಥ ಅಭೂತಪೂರ್ವವಾದಂಥ ಜಯ ಸಿಕ್ಕಿದೆ ಅಂದರೆ ಅಲ್ಲಿನ ಜನ ಅಭಿವೃದ್ಧಿಗೆ ಮಾತ್ರ ಮತ ನೀಡ್ತಿದ್ದಾರೆ ಅನ್ನೋದು ಜನ ತಿಳ್ಕೊಂಡಿದ್ದಾರೆ. ನಾವು ಕರ್ನಾಟಕದಲ್ಲಿ ಸಹ ತಿಳ್ಕೋಬೇಕು. ಅಲ್ಲಿ ಬಿಹಾರದಲ್ಲಿ ಸಮೇತ ಅಲ್ಲಿ ಹೋಗಿ ಕರ್ನಾಟಕದ ಗ್ಯಾರಂಟಿಗಳನ್ನು ಪ್ರಚಾರ ಮಾಡಿದ್ರು. 2,500 ಕೊಡ್ತೀವಿ, ಮನೆಗೊಂದು ಉದ್ಯೋಗ ಕೊಡ್ತೀವಿ, ಇನ್ನು ಅನೇಕ ಅನೇಕ 200 ಯೂನಿಟ್ ವಿದ್ಯುತ್ ಕೊಡ್ತೀವಿ, ಇನ್ನು ಅನೇಕ ಥರವಾದಂಥ ಆಮಿಷಗಳನ್ನು ಹೇಳಿದರೂ ಸಹ ಅಲ್ಲಿನ ಅತಿ ಹೆಚ್ಚು ಮಹಿಳಾ ಮತದಾರರಿರ್ತಕ್ಕಂಥ ಬಿಹಾರದಲ್ಲಿ ಅವರು ಇವತ್ತು NDAಗೆ ಅಭೂತಪೂರ್ವವಾದ ಜಯವನ್ನು ಕೊಟ್ಟಿದ್ದಾರೆ. ನಮ್ಮ ರಾಹುಲ್ ಗಾಂಧಿ ಅವರು ಹೇಳ್ತಿದ್ರು, ಕಾಂಗ್ರೆಸ್ ಹಿಂದಿನಿಂದಲೂ ಸಹ ಮೋದಿ ಅವರನ್ನು ಅಪಪ್ರಚಾರ ಮಾಡ್ತಾ ಇದ್ದಾನೆ ಬಂದರೆ ರೆಫೆಲ್ ಮೇಲೆ ಹೇಳಿದರು, ಆಮೇಲೆ ಗುಜರಾತ್ನಲ್ಲಿ ನರಮೇಧ ಹೇಳಿದರು, ಆಮೇಲೆ ಇನ್ಯಾವ್ಯಾವ ಕಾರಣಗಳು ಹೇಳಿದರು, ಈ ಓಟ್ ಚೋರಿ ಹೇಳಿದರು. ಆದರೆ ಓಟ್ ಚೋರಿಯಿಂದ 1971ರಲ್ಲಿ ಅವರ ಅಜ್ಜಿ ಇಂದಿರಾ ಗಾಂಧಿ ಅವರು ಓಟ್ ಚೋರಿ ಮಾಡಿ ಅವರ ಅಧಿಕಾರವನ್ನು ಕಳೆದುಕೊಂಡಂತರು ಅವರು ಇಂದಿರಾ ಗಾಂಧಿ ಅವರು. ಅದಕ್ಕೆ 1975ರಲ್ಲಿ ಅಧಿಕಾರ ದುರುಪಯೋಗ ಪಡಿಸಿಕೊಂಡು ತುರ್ತು ಪರಿಸ್ಥಿತಿ ಹೇರಿ ಸಂವಿಧಾನವನ್ನು ಅವಮಾನ ಮಾಡಿದರು. ಇಂಥ ಸಂವಿಧಾನದ ಬಗ್ಗೆ ಮಾತಾಡೋಂಥವ್ರು, ಓಟಿನ ಬಗ್ಗೆ, ಮತದಾನದ ಬಗ್ಗೆ ಮಾತಾಡೋಂಥ ರಾಹುಲ್ ಗಾಂಧಿ ಅವರು ನಿಲ್ಲಿಸಬೇಕು. ಇಲ್ಲೇನಿದ್ರು ಅಭಿವೃದ್ಧಿ, ಅಭಿವೃದ್ಧಿಗೋಸ್ಕರನೇ ಇಲ್ಲಿ ಮತ ನೀಡೋದಂತೇಳಿ ಇವತ್ತೇನು ಬಿಹಾರದಲ್ಲಿ 101 ಸೀಟ್ನಲ್ಲಿ BJPಯ ಸ್ವತಃ 90 ಸೀಟ್ ಮೇಲೆ ಬಂದಿದೆ ಅಂತಂದರೆ ನಾವು ಇಲ್ಲಿ ಯೋಚನೆ ಮಾಡಬೇಕು. ನರೇಂದ್ರ ಮೋದಿ ಅವರ ನಾಯಕತ್ವನ ಈ ದೇಶಕ್ಕೆ ಒಪ್ಕೊಂಡಿದ್ದಾರೆ, ಅವರ ಅಭಿವೃದ್ಧಿ ಒಪ್ಕೊಂಡಿದ್ದಾರೆ. ಮುಂದಿನ ದಿನಗಳಲ್ಲಿ ಸಹ ಕರ್ನಾಟಕದಲ್ಲಿ ಅಭೂತಪೂರ್ವವಾದಂಥ BJP ಗೆಲ್ಲುತ್ತೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ ಅಂತ ಹೇಳ್ತಾ ಈ ಕಾರ್ಯಕ್ರಮಕ್ಕೆ ಬಂದಿರತಕ್ಕಂಥ ಎಲ್ಲರಿಗೂ ನಮಗೆ ಧನ್ಯವಾದಗಳನ್ನು ಹೇಳಿಸಿ ನನ್ನ ಎರಡು ಮಾತು ಮುಗಿಸ್ತೀನಿ. ಜೈ ಹಿಂದ್.